Welcome back to V four motivational channel. ಬೇರೆಯವರ ಕಷ್ಟ ನೋಡಿ ನಿಮಗೂ ಕಷ್ಟವಾಗುತ್ತಿದೆ ಎಂದರೆ ತಿಳಿದುಕೊಂಡು ಬಿಡಿ ಸ್ನೇಹಿತರೆ, ನಿಮ್ಮ ಆತ್ಮದಲ್ಲಿ ಆ ಪರಮಾತ್ಮನ ವಾಸವಿದೆ ಎಂದು. ಯಾವುದೇ ಸಂದರ್ಭದಲ್ಲಿ ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕಣ್ಣೀರು ಮತ್ತು ಕೋಪವನ್ನು. ಸರಿಯಾದ ಸಮಯದಲ್ಲಿ ನಿಮ್ಮ ಮನಸ್ತಾಪಗಳನ್ನು ಸರಿಪಡಿಸಿಕೊಳ್ಳದೆ ಹೋದರೆ ಅದೇ ಮುಂದೆ ನಿಮ್ಮ ಸಂಬಂಧದ ಬಿರುಕಿಗೆ ಕಾರಣವಾಗುತ್ತದೆ. ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿಕೆ ಮಾತುಗಳನ್ನು ಕೇಳಿ ಹಾಳಾದವರೇ ಹೆಚ್ಚು. ನಂಬಿಕೆಗೆ ಯೋಗ್ಯರಲ್ಲದ ಬಳಿ ಅಸಮಾಧಾನ ತೋಡಿಕೊಳ್ಳಬೇಡಿ. ತಾಳ್ಮೆಯಂತಹ ಗುಣ ಇಲ್ಲದವರು ಭ್ರಮೆ ಎಂಬ ಸರೋವರದಲ್ಲಿ ಕೊಚ್ಚಿ ಹೋಗುತ್ತಾರೆ. ಈ ಜಗತ್ತಿನಲ್ಲಿ ಜನ ಎಷ್ಟು ವಿಚಿತ್ರ ಎಂದರೆ ಸ್ನೇಹಿತರೆ, ಆಟಿಕೆ ಸಾಮಾನುಗಳನ್ನು ಬಿಟ್ಟು ಜನರ ಭಾವನೆಗಳೊಂದಿಗೆ ಆಟವಾಡಿ ಖುಷಿಪಡುತ್ತಾರೆ. ಯಾರು ಬರೀ ದುಃಖಿಸುತ್ತಲೇ ಇರುತ್ತಾರೋ ಅವರ ಬಾಗಿಲಿಗೆ ಬಂದ ಸುಖವು ತಿರುಗಿ ಹೋಗಿಬಿಡುತ್ತದೆ. ನಮ್ಮ ಜೀವನದಲ್ಲಿ ಯಾರೂ ಕೂಡ ಬರುವ ಮೊದಲು ಮಿತ್ರರಾಗಿ ಅಥವಾ ಶತ್ರುವಿನ ಹಾಗೆ ಬರುವುದಿಲ್ಲ. ನಮ್ಮ ವ್ಯವಹಾರ ಮತ್ತು ಮಾತುಗಳು ಜನರನ್ನು ಮಿತ್ರ ಅಥವಾ ಶತ್ರುಗಳನ್ನಾಗಿಸುತ್ತದೆ. ನಿಮ್ಮ ನಗು ನಿಮ್ಮ ಮುಖದ ಮೇಲೆ ಆ ದೇವರು ಮೂಡಿಸಿದ, ಅದನ್ನು ನಿಮ್ಮ ಕಣ್ಣೀರಿನಿಂದ ತೊಳೆಯಬೇಡಿ ಹಾಗೂ ಕೋಪದಿಂದ ನಿಮ್ಮ ನಗುವನ್ನು ಹಾಳು ಮಾಡಿಕೊಳ್ಳಬೇಡಿ. ನೀವು ಎಷ್ಟೇ ಯೋಚಿಸಿ ನಿಮ್ಮ ಮಾತುಗಳನ್ನು ಬಳಸಿದರೂ ಕೇಳಿಸಿಕೊಳ್ಳುವವರು ಅವರ ಯೋಗ್ಯತೆ ಮತ್ತು ಅವರ ಮನಸ್ಸಿನ ವಿಚಾರಕ್ಕೆ ಅನುಗುಣವಾಗಿ ನಿಮ್ಮ ಮಾತಿನ ಶಬ್ದಗಳ ಅರ್ಥವನ್ನು ಹುಡುಕುತ್ತಾರೆ. ನೀವು ಮಾಡುವ ಕೆಲಸ ನಿಧಾನವಾದರೂ ಪರವಾಗಿಲ್ಲ, ನಿರಂತರವಾಗಿರಲಿ, ಆಗ ನೀವು ಗೆದ್ದೇ ಗೆಲ್ಲುತ್ತೀರಾ. ಶ್ರದ್ಧೆಯಿಂದ ಮಾಡಿದ ಕೆಲಸಕ್ಕೆ ಬಹುಮಾನ ಏನು ಗೊತ್ತಾ ಸ್ನೇಹಿತರೆ? ವಿವರಿಸಲಾಗದ ತೃಪ್ತಿ ಮಾತ್ರ. ನೀವು ನಾಳೆ ಒಳ್ಳೆಯ ದಿನಗಳನ್ನು ನೋಡಬೇಕೆಂದರೆ ನೂರಾರು ಕೆಟ್ಟ ದಿನಗಳನ್ನು ಎದುರಿಸಲೇಬೇಕು. ಸೋಲುವುದು ಕಷ್ಟ ನಿಜ, ಆದರೆ ಗೆಲ್ಲಲು ಪ್ರಯತ್ನವೇ ಪಡದಿರುವುದಕ್ಕಿಂತ ಅದು ಉತ್ತಮ. ನಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತೇ ಇಲ್ಲದವರಿಗೆ ತೋರಿದ ಪ್ರೀತಿ ಎಲ್ಲವೂ ವ್ಯರ್ಥ. ಹೇಗೆಂದರೆ ಮಳೆಯೇ ಬೇಡ, ಕಾಮನಬಿಲ್ಲು ಮಾತ್ರ ಬೇಕು ಅಂದರೆ ಜೀವನದಲ್ಲಿ ಕಷ್ಟಗಳೇ ಬೇಡ, ರಂಗುರಂಗಿನ ಸುಂದರವಾದ ಬದುಕಷ್ಟೇ ಬೇಕು ಎಂದ ಹಾಗೆ. ಜನ ನಿಮ್ಮನ್ನು ಹೊಗಳುತ್ತಾರೆ ಎಂದು ಸಂತೋಷ ಪಡಬೇಡಿ, ನಿಮ್ಮನ್ನು ತುಳಿಯುವ ಪ್ರಯತ್ನ ಒಳಗೊಳಗೆ ನಡೆಯುತ್ತಿರುತ್ತದೆ. ಜ್ಞಾನ, ರೂಪ, ಅಧಿಕಾರ, ಬುದ್ಧಿವಂತಿಕೆ ಇವುಗಳಿಗೆ ವಿನಮ್ರತೆ ಸೇರಿಕೊಂಡರೆ ಚಿನ್ನಕ್ಕೆ ಸುವಾಸನೆ ಬಂದಂತೆ. ಪರಿಹಾರವಿಲ್ಲದ ಸಮಸ್ಯೆಯೇ ಇಲ್ಲ, ಆದರೆ ತಕ್ಷಣಕ್ಕೆ ಸಿಗುವುದಿಲ್ಲ, ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಯಾವ ವ್ಯಕ್ತಿ ತನ್ನ ಗುಟ್ಟಿನ ವಿಷಯಗಳನ್ನು ಎಲ್ಲರಿಗೂ ಹೇಳಿಕೊಳ್ಳುತ್ತಾನೋ ಅವನು ಇರುವೆ ಗೂಡಿನಲ್ಲಿ ಹಾವು ಸಿಕ್ಕಿದಂತೆ ಸಾಯುತ್ತಾನೆ.
ಯಾವ ವ್ಯಕ್ತಿಯನ್ನು ನಾವು ಒಂದು ಕ್ಷಣವೂ ಬಿಟ್ಟಿರಲಾರೆವೋ ಅದೇ ವ್ಯಕ್ತಿ ನಮ್ಮನ್ನು ಒಂಟಿಯಾಗಿರುವುದನ್ನು ಕಲಿಸಿಕೊಡುತ್ತಾರೆ. ನೆನಪಿಡಿ ಸ್ನೇಹಿತರೆ, ಸಮಯದ ಏಟು ನಿಮ್ಮ ಕೆನ್ನೆಯ ಮೇಲೆ ಬೀಳುವುದಿಲ್ಲ, ನೇರವಾಗಿ ನಿಮ್ಮ ಜೀವನದ ಮೇಲೆಯೇ ಬೀಳುತ್ತದೆ. ಪ್ರತಿ ವ್ಯಕ್ತಿಯೂ ತಪ್ಪು ಮಾಡುತ್ತಾನೆ, ಆದರೆ ಹೃದಯದಿಂದ ಸ್ವಚ್ಛವಾಗಿದ್ದು ಸಂಬಂಧಗಳ ಬೆಲೆ ಗೊತ್ತಿರುವವರು ಮಾತ್ರ ತಪ್ಪನ್ನು ತಿದ್ದಿಕೊಳ್ಳುತ್ತಾರೆ. ಲೈಫಲ್ಲಿ ನೀವು ಎಷ್ಟೇ ಕರೆಕ್ಟಾಗಿ ಇದ್ದರೂ ಬೆರಳು ಮಾಡಿ ತೋರಿಸುವವರು ತೋರಿಸಿಯೇ ತೋರಿಸುತ್ತಾರೆ. ಯಾವಾಗಲೂ ಒಂದು ನೆನಪಿಡಿ ಸ್ನೇಹಿತರೆ, ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದನ್ನು ಕಲಿಯಿರಿ. ಯಾವಾಗಲೂ ಮುಂದೆ ಇರುವವರೇ ತಪ್ಪು ಮಾಡಿರುವುದಿಲ್ಲ. ನೀವು ಎಷ್ಟು ಹಂಚುತ್ತೀರೋ ಅದು ನಿಮಗೆ ದುಪ್ಪಟ್ಟಾಗಿ ತಿರುಗಿ ಬಂದೇ ಬರುತ್ತದೆ. ಅದು ಸಂಪತ್ತೇ ಆಗಲಿ ಅಥವಾ ಗೌರವವೇ ಆಗಲಿ, ಇದು ಪ್ರಕೃತಿಯ ನಿಯಮ. ಯಾವಾಗಲೂ ನಗುತ್ತಾ ನಗಿಸುತ್ತಾ ಮಾತನಾಡುವ ಇರುವ ವ್ಯಕ್ತಿ ಒಮ್ಮೆಲೆ ಮೌನವಾದರೆ ತಿಳಿದುಕೊಳ್ಳಿ, ಆ ವ್ಯಕ್ತಿ ಒಳಗಿನಿಂದ ಚೂರಾಗಿದ್ದಾನೆ ಎಂದು. ಯಾರು ಏನು ಮಾಡುತ್ತಿದ್ದಾರೆ, ಏಕೆ ಮಾಡುತ್ತಿದ್ದಾರೆ, ಹೇಗೆ ಮಾಡುತ್ತಿದ್ದಾರೆ ಇವೆಲ್ಲದವರಿಂದ ದೂರವಿದ್ದಾಗ ಮಾತ್ರ ನೀವು ಸಂತೋಷವಾಗಿರಲು ಸಾಧ್ಯ. ನೀವು ನಿಮ್ಮ ಮುಂದಿರುವ ವ್ಯಕ್ತಿಯನ್ನು ಕ್ಷಮಿಸಿದ ಮೇಲೂ ಯಾವ ರೀತಿಯ ಬದಲಾವಣೆ ಅವರಲ್ಲಿ ಕಾಣಲಿಲ್ಲ ಎಂದರೆ ಅದು ನಿಮಗೆ ಸಿಗುವ ಮತ್ತೊಂದು ಮೋಸದ ಪ್ರಮುಖ ಸಂದೇಶವಾಗಿರುತ್ತದೆ. ಬೇರೆಯವರ ಹೃದಯವನ್ನು ನೋಯಿಸಿ ನಿಮಗಾಗಿ ಸಂತೋಷದ ಭರವಸೆಯನ್ನು ಇಟ್ಟುಕೊಳ್ಳಬೇಡಿ. ಮನುಷ್ಯನ ಅಹಂಕಾರವೇ ಮನುಷ್ಯನನ್ನು ನಿರ್ನಾಮ ಮಾಡಿಬಿಡುತ್ತದೆ. ಇಂಥವರಿಗಾಗಿ ಯಾವ ಶತ್ರುವಿನ ಅಗತ್ಯವೇ ಇರುವುದಿಲ್ಲ. ಯಾರ ಹೃದಯವು ಅವರ ಮುಖಕ್ಕಿಂತ ಸುಂದರವಾಗಿರುತ್ತದೆಯೋ ಜೀವನದಲ್ಲಿ ಅಂತಹ ವ್ಯಕ್ತಿಗಳನ್ನು ಎಂದಿಗೂ ಆಯ್ಕೆ ಮಾಡಿಕೊಳ್ಳಿ. ಇದೊಂದು ಆಸೆ ಜೀವನದಲ್ಲಿ ಎಲ್ಲರಿಗೂ ಇದ್ದೇ ಇರುತ್ತದೆ, ನಮ್ಮವರ ಜೊತೆಯಾಗಿ ಬಾಳಬೇಕು ಎಂದು. ಆದರೆ ಸಾಯುವಾಗ ಒಂಟಿಯಾಗಿಯೇ ಸಾಯಬೇಕು. ಕೆಲವೊಮ್ಮೆ ನಮ್ಮನ್ನು ನಾವೇ ಸಮಾಧಾನ ಪಡಿಸಿಕೊಳ್ಳುವುದು ಒಳ್ಳೆಯದು, ಯಾಕೆಂದರೆ ಎಲ್ಲ ವಸ್ತುಗಳು ನಮಗೆ ಸಂತೋಷವನ್ನು ಕೊಡುವುದಿಲ್ಲ. ನಾವು ಆರಾಮಾಗಿದ್ದೇವೆ ಎಂದು ನಾವು ಎಲ್ಲರಿಗೂ ಹೇಳಬಹುದು, ಆದರೆ ಬೇಜಾರಲ್ಲಿ ಇದ್ದೇವೆ ಎಂದು ಯಾರಾದರೂ ತುಂಬ ಹತ್ತಿರದವರಿಗೆ ಮಾತ್ರ ಹೇಳುವುದಕ್ಕೆ ಆಗುವುದು. ಸ್ನೇಹಿತರೆ, ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಹೋದವರನ್ನು ನೆನಪಿಸಿಕೊಳ್ಳಬೇಡಿ. ಕೆಳಗೆ ಬಿದ್ದ ವಸ್ತುಗಳನ್ನು ಎತ್ತಲು ಸಮಯ ಹಾಳು ಮಾಡಿಕೊಳ್ಳಬೇಡಿ ಸ್ನೇಹಿತರೆ. ಯಾವ ದಿನದಿಂದ ಒಬ್ಬ ವ್ಯಕ್ತಿ ಅಭ್ಯಾಸವಾಗಿ ಬಿಡುತ್ತಾನೋ ಆ ದಿನದಿಂದ ವ್ಯಕ್ತಿ ನಿಮ್ಮನ್ನು ಹಾಳು ಮಾಡಿ ಬಿಡಬಹುದು. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ಯಾರಾದರೂ ಈ ನಾಲ್ಕು ಕೆಲಸಗಳನ್ನು ತಪ್ಪದೆ ಮಾಡುತ್ತಾರೆ, ಒಮ್ಮೆ ಗಮನಿಸಿ ನೋಡಿ. ಅವರು ಯಾವಾಗಲೂ ನಿಮಗೆ ಕಾಲ್ ಅಥವಾ ಮೆಸೇಜ್ ಮಾಡಲು ಅಥವಾ ಕಳುಹಿಸಲು ಅಥವಾ ನಿಮ್ಮನ್ನು ನೋಡಲು ಬಯಸುತ್ತಿರುತ್ತಾರೆ.
ಅವರು ಬೆಳಿಗ್ಗೆ ಎದ್ದ ತಕ್ಷಣ ಅವರು ನೆನಪಿಸಿಕೊಳ್ಳುವ ಮೊದಲ ವ್ಯಕ್ತಿ ನೀವೇ ಆಗಿರುತ್ತೀರಾ. ನೀವು ಎಲ್ಲಿಗೆ ಹೋಗುತ್ತೀರಿ ಮತ್ತು ಯಾರ ಜೊತೆಗೆ ಎಂಬುದನ್ನು ಅವರು ನಿಮ್ಮನ್ನು ವಿಚಾರಿಸುತ್ತಾರೆ. ನಿಮ್ಮನ್ನು ನಿಯಂತ್ರಿಸಲು ಬಯಸುತ್ತಾರೆ ಎಂಬ ಕಾರಣಕ್ಕಾಗಿ ಅಲ್ಲ, ಆದರೆ ಅವರು ಕಾಳಜಿಯನ್ನು ವಹಿಸುತ್ತಿರುತ್ತಾರೆ. ಅವರು ಎಷ್ಟೇ ಕಾರ್ಯನಿರತರಾಗಿದ್ದರೂ ಅವರು ಯಾವಾಗಲೂ ನಿಮಗಾಗಿ ಸಮಯವನ್ನು ನೀಡಲು ಪ್ರಯತ್ನಿಸುತ್ತಿರುತ್ತಾರೆ. ಯಾವಾಗಲೂ ಸ್ನೇಹಿತರೆ, ನಿಮ್ಮ ಅಧಿಕಾರಕ್ಕಾಗಿ ಹೋರಾಡಿ. ಯಾಕೆಂದರೆ ಯಾರು ಶಾಂತ ಮತ್ತು ಸಮಾಧಾನದಿಂದ ಇರುತ್ತಾರೋ ಅವರನ್ನು ಯಾರೂ ಏನೂ ಕೇಳುವುದಿಲ್ಲ. ದೊಡ್ಡ ದೊಡ್ಡ ಆಯುಧಗಳಿಂದಲೇ ದೊಡ್ಡ ಗಾಯಗಳಾಗುತ್ತವೆ ಎಂದೇನಿಲ್ಲ ಸ್ನೇಹಿತರೆ, ಸಣ್ಣ ಸಣ್ಣ ಮಾತುಗಳಿಂದಲೇ ದೊಡ್ಡ ದೊಡ್ಡ ಗಾಯಗಳು ಆಗುತ್ತವೆ. ನೀವಿದ್ದರೂ ಇಲ್ಲದಿದ್ದರೂ ಯಾವುದೇ ವ್ಯತ್ಯಾಸವೇ ಆಗದ ವ್ಯಕ್ತಿಯನ್ನು ಪ್ರೀತಿಸುವುದು ಎಂದರೆ ದಿನಾಲೂ ಸಾವಾದಂತೆಯೇ ಸರಿ. ನಾವು ಸಂತೋಷವಾಗಿರುವುದು ನಮ್ಮವರಿಗೆ ಇಷ್ಟವಿಲ್ಲ ಎಂದಾದ ಮೇಲೆ ಬೇರೆಯವರನ್ನು ದೂರಿ ಏನು ಪ್ರಯೋಜನ? ಸಾಮಾನ್ಯವಾಗಿ ಜನ ತುಂಬಾ ಪ್ರಾಮಾಣಿಕ ವ್ಯಕ್ತಿಯನ್ನೇ ಮೂರ್ಖ ಎಂದು ಕೊಂಡುಬಿಡುತ್ತಾರೆ. ಬಡತನವು ಖಾಸಿ ಸಂಬಂಧವನ್ನೇ ಮುರಿದು ಬಿಡುತ್ತದೆ. ಹಣವಿದ್ದರೆ ಅಪರಿಚಿತರು ಕೂಡ ಪರಿಚಿತರಾಗುತ್ತಾರೆ. ಯಾವಾಗಲೂ ಎಲ್ಲರಿಗೂ ಸಮಾಧಾನ ಮಾಡುವ ವ್ಯಕ್ತಿ ತನ್ನ ದುಃಖದಲ್ಲಿ ಯಾವಾಗಲೂ ಒಬ್ಬಂಟಿಯಾಗಿ ಬಿಡುತ್ತಾನೆ. ಒತ್ತಾಯಪೂರ್ವಕವಾಗಿ ಒಬ್ಬರ ಜೀವನದಲ್ಲಿ ಸಂಬಂಧವನ್ನು ಬೆಸೆಯುವುದಕ್ಕಿಂತ ಸ್ವಚ್ಛ ಹೃದಯದಿಂದ ಅವರಿಂದ ದೂರವಾಗುವುದೇ ಒಳ್ಳೆಯದು. ನಿಮ್ಮ ಇಚ್ಛಾಶಕ್ತಿಯಲ್ಲಿ ಬಲವಿದ್ದರೆ ನಿಮ್ಮ ಪರಿಶ್ರಮ ಎಂದಿಗೂ ಮೋಸ ಮಾಡುವುದಿಲ್ಲ. ಒಂದು ನಾಜೂಕಾದ ಕಾಳಜಿ ಸಂಬಂಧವನ್ನು ಸುಂದರಗೊಳಿಸುತ್ತದೆ. ನೋವನ್ನು ಹಂಚಿಕೊಳ್ಳಲು ಯಾರೂ ಇಲ್ಲದಿದ್ದಾಗ ಆ ನೋವು ಇನ್ನೂ ತುಂಬಾ ನೋವನ್ನು ಕೊಡುತ್ತದೆ. ನೀವು ಕಲ್ಪನೆ ಮಾಡದೇ ಇರುವ ವಸ್ತುವನ್ನು ಆ ದೇವರು ನಿಮ್ಮಿಂದ ಕಸಿದುಕೊಂಡರೆ ಖಂಡಿತವಾಗಿಯೂ ನೀವು ಕಲ್ಪನೆ ಮಾಡದ ವಸ್ತುವನ್ನೇ ನಿಮಗಾಗಿ ನೀಡುತ್ತಾನೆ ಎಂದು ಅರ್ಥ. ನಿಜವಾದ ಪ್ರೀತಿ ಹೃದಯದೊಂದಿಗೆ ಬೆಸೆಯುತ್ತದೆ. ದೈಹಿಕ ಆಕರ್ಷಣೆಯು ಪ್ರೀತಿಯ ಸ್ವಾರ್ಥಕ್ಕಾಗಿ ಬೆಸೆಯುತ್ತದೆ. ನಿಮ್ಮವರೊಂದಿಗೆ ಆಗುವ ಜಗಳ ಮತ್ತು ಕೋಪವನ್ನು ಇಬ್ಬರು ಕೂಡಿ ಬಗೆಹರಿಸಿಕೊಳ್ಳಬೇಕು. ಯಾಕೆಂದರೆ ಜೀವನ ತುಂಬಾ ಚಿಕ್ಕದು. ಚಿಕ್ಕ ಚಿಕ್ಕ ವಿಷಯಗಳಿಗೆ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬೇಡಿ. ಆ ದೇವರು ಎಲ್ಲರ ಲೆಕ್ಕಾಚಾರವನ್ನು ಸಮವಾಗಿ ಮತ್ತು ಸರಿಯಾಗಿಯೇ ಇಟ್ಟಿರುತ್ತಾನೆ. ಎಲ್ಲರನ್ನೂ ಖಾಲಿ ಕೈಯಲ್ಲಿ ಕರೆಸಿ ಖಾಲಿ ಕೈಯಲ್ಲೇ ಕಳುಹಿಸುತ್ತಾನೆ. ಮನುಷ್ಯ ತನ್ನ ಜೀವನದಲ್ಲಿ ಯಾರಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡುತ್ತಾನೋ ಅವರಿಗೋಸ್ಕರವೇ ಅಳುತ್ತಾನೆ. ನಮಗೆ ಯಾರ ಜೊತೆ ಆತ್ಮೀಯ ಸಂಬಂಧ ಇರುತ್ತದೆಯೋ ಅವರ ನೆನಪುಗಳೇ ಬರುತ್ತದೆ. ಯಾಕೆಂದರೆ ಎಲ್ಲರನ್ನೂ ಪ್ರೀತಿಯ ದೃಷ್ಟಿಯಲ್ಲಿ ನೋಡುವುದಕ್ಕೆ ಆಗುವುದಿಲ್ಲ.
ಜೀವನದಲ್ಲಿ ಯಾರನ್ನಾದರೂ ಇಷ್ಟಪಡುವುದು ತಪ್ಪಲ್ಲ, ಆದರೆ ಇಷ್ಟಪಟ್ಟು ಬಿಟ್ಟು ಬಿಡುವುದು ಇದೆಯಲ್ಲ, ಅದು ತುಂಬಾನೇ ದೊಡ್ಡ ತಪ್ಪು. ಮನುಷ್ಯನನ್ನು ಮನುಷ್ಯರಿಂದ ದೂರ ಮಾಡುವುದೇ ನಾಲಿಗೆ, ಮತ್ತೊಂದು ದುಡ್ಡು. ಎಲ್ಲರ ಜೀವನದಲ್ಲಿಯೂ ದುಃಖದ ಅವಶ್ಯಕತೆಯು ಖಂಡಿತ ಇದೆ. ಯಾಕೆಂದರೆ ಸಂತೋಷವೇ ಸಿಗುತ್ತಿತ್ತು ಎಂದರೆ ಜೀವನದಲ್ಲಿ ನಾವು ಮುಂದುವರೆಯಲು ಸಾಧ್ಯವೇ ಇರುತ್ತಿರಲಿಲ್ಲ. ಯಾರು ಎಷ್ಟೇ ಬಾಗಿಲನ್ನು ಹಾಕಿಕೊಳ್ಳಲಿ, ಯಾರ ಹೃದಯದಲ್ಲಿ ನಿಜವಾದ ಬಯಕೆ ಇದ್ದರೆ ಯಾವುದಾದರೂ ದಾರಿಯನ್ನು ಹುಡುಕೇ ಹುಡುಕುತ್ತಾರೆ. ಒಂಟಿಯಾಗಿದ್ದೀವಿ ನಿಜ, ಆದರೆ ತುಂಬಾ ಖುಷಿಯಾಗಿ ಇದ್ದೀವಿ. ನಾವು ಬದಲಾಗಿಲ್ಲ, ಆದರೆ ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೀವಿ. ಸಂಬಂಧಗಳನ್ನು ಬರೀ ಹಣದ ದೃಷ್ಟಿಯಲ್ಲಿ ಅಳೆಯಬೇಡಿ. ಯಾಕೆಂದರೆ ನಮ್ಮ ಜೊತೆ ನಿಭಾಯಿಸುವವರು ಯಾವಾಗಲೂ ಬಡವರೇ ಆಗಿರುತ್ತಾರೆ. ಜೀವನದಲ್ಲಿ ನಾವು ಯಾವ ವ್ಯಕ್ತಿಯನ್ನು ತುಂಬಾ ಪ್ರೀತಿಸುತ್ತೇವೋ ಆ ವ್ಯಕ್ತಿಯೇ ನಮ್ಮನ್ನು ಸರಿಯಾಗಿಯೇ ಬಳಸಿಕೊಳ್ಳುತ್ತಾರೆ. ಯಾಕೆಂದರೆ ಅವರಿಗೆ ಗೊತ್ತು ನಮ್ಮ ವೀಕ್ನೆಸ್ ಏನು ಅಂತ. ಅರ್ಥವೇ ಮಾಡಿಕೊಳ್ಳದವರಿಗೆ ಅರ್ಥ ಮಾಡಿಸಿ ಏನು ಪ್ರಯೋಜನ? ಒಪ್ಪಲು ತಯಾರಿಲ್ಲದವರಿಗೆ ಒಪ್ಪಿಸಿಯೂ ಪ್ರಯೋಜನವಿಲ್ಲ. ಒಂದು ಸಂಬಂಧದಲ್ಲಿ ಒಬ್ಬರಿಗೊಬ್ಬರ ಫೀಲಿಂಗ್ಸ್ಗಳಿಗೆ ಗೌರವವೇ ಇಲ್ಲ ಅಂದ ಮೇಲೆ ಇಂತಹ ಸಂಬಂಧವನ್ನು ಒತ್ತಾಯಪೂರ್ವಕವಾಗಿ ಹಿಡಿದಿಡುವ ಅವಶ್ಯಕತೆಯೇ ಇರುವುದಿಲ್ಲ. ಗೆಲುವು ಯಾರ ಸಲುವಾಗಿ? ಸೋಲು ಯಾರ ಸಲುವಾಗಿ? ಜೀವನ ಪೂರ್ತಿ ವಾಗ್ವಾದ ಯಾರ ಸಲುವಾಗಿ? ಯಾರೇ ಬಂದರೂ ಒಂದಲ್ಲ ಒಂದು ದಿನ ಹೋಗಲೇಬೇಕು. ಅದಕ್ಕೆ ಮನುಷ್ಯನಿಗೆ ಇಷ್ಟೊಂದು ಅಹಂಕಾರ ಯಾರ ಸಲುವಾಗಿ? ಸ್ವಚ್ಛ ಹೃದಯದಿಂದ ಅವಶ್ಯಕತೆ ಇರುವವರಿಗೆ ಸಹಾಯ ಮಾಡಿ ನೋಡಿ. ಆಗ ಹೃದಯಕ್ಕೆ ಶಾಂತಿ ಮತ್ತು ಸಮಾಧಾನವಾಗುತ್ತದೆ. ಒಮ್ಮೆ ಪ್ರಯತ್ನಿಸಿ ನೋಡಿ. ನಾವು ಹೇಗೆ ಕಾಣುತ್ತೇವೆ ಎಂಬುದರಲ್ಲಿ ಸೌಂದರ್ಯವಿಲ್ಲ. ಸೌಂದರ್ಯವಿರುವುದು ನಮ್ಮ ನಡವಳಿಕೆಯಲ್ಲಿ, ಬೇರೆಯವರನ್ನು ನಾವು ಹೇಗೆ ನಡೆಸಿಕೊಳ್ಳುತ್ತೇವೆ ಎಂಬುದರಲ್ಲಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.